ಅರವಿಂದ್ ಸರ್, ಅಪ್ಸರೆಯರನ್ನ ಡೈರೆಕ್ಟಾಗಿ ನೋಡ್ದವನು ನಾನು, ಆಯಿತಾ?
ಹೌದಾ? ಓಕೆ. ಹಾಂ.
ಅಪ್ಸರೆಯರ ಜೊತೆ ಮಾತಾಡಿದ್ದು, ಮತ್ತು ಅಪ್ಸರೆಯರ ಒಂದು ಅವರ ಒಂದು ಯಾವ ರೀತಿಯಲ್ಲಿ ಅವರ ಒಂದು ಕಾರ್ಯವೈಖರಿ ಇದೆ ಮತ್ತು ಅವರ ಒಂದು ಕಾರ್ಯತಂತ್ರ ಏನು, ಪ್ರತಿಯೊಂದು ಪಿನ್ ಟು ಪಿನ್ ವಿಚಾರಗಳು ನನಗೆ ಗೊತ್ತಿದೆ.
ಹ್ಞೂ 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 ಹ್ಞೂ
ಈ ಮುಂಚೆ ವನದಲ್ಲಿ ಯಾವ ರೀತಿಯಲ್ಲಿ ಋಷಿಮುನಿಗಳು ಜೀವಿಸ್ತಾ ಇದ್ರು, ಯಾವ ಥರ ಹೆಂಗಸರಿದ್ರು, ಹೆಣ್ಮಕ್ಳಿದ್ರು, ಆ ರೀತಿಯಲ್ಲಿ ನಾವು ವೇಷಭೂಷಣಗಳನ್ನ ತೊಟ್ಕೊಂಡು ಗಂಧನೆಲ್ಲ ಮೈಗೆಲ್ಲ ಬಳ್ಕೊಂಡು, ಅಪ್ಸರೆಯರ ಮುದ್ರೆ ಬಂದು ಈ ಮುದ್ರೆ ಅಪ್ಸರೆಯರಿಗೆ ಈ ಮುದ್ರೆಯನ್ನು ಇಟ್ಕೊಂಡು ಅಪ್ಸರೆಯನ್ನು ಕರೆಯುವಂಥದ್ದು.
ಕಾಡಲ್ಲಿ ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ
84 ಜನ ಅಪ್ಸರೆಯರಿದ್ದಾರೆ,
ಹ್ಞೂ ಓಕೆ.
ಆಯಿತಾ?
ಹಾಂ.
84 ಜನ ಅದ್ಭುತವಾಗಿರ್ತಕ್ಕಂಥ ಸೌಂದರ್ಯ ಉಳ್ಳಂಥ ಅಪ್ಸರೆಯರಿದ್ದಾರೆ.
ಹ್ಞೂ ಹ್ಞೂ
ಆ ನಕ್ಷತ್ರದ ಮುಖಾಂತರವಾಗಿ ಭೂಮಿಗೆ ಅಪ್ಸರೆಯರು ಬರ್ತಾರೆ.
ಹ್ಞೂ ಓಕೆ.
ಆದರೆ ಅವಳ ಒಂದು ರೂಪಕ್ಕೆ ನಾವು ಸೋತು ಅವಳನ್ನೇ ಹೆಂಡತಿ ಮಾಡ್ಕೋಬೇಕು ಅಂತ ಹೋಗೋದು, ಅಥವಾ ಈ ಕಾಮ ಕ್ರೋಧ ಲೋಭ ಮೋಹದಲ್ಲಿ ಏನಾದ್ರು ಹೋಗ್ಬಿಟ್ರೆ ನಾವು.
ಹ್ಞೂ ಹ್ಞೂ ಮೋಹದಲ್ಲಿ ಏನಾದರೂ ಬಿದ್ದಾಗ ಕೆಲವೊಂದು ಈಗ ಯಾವುದೋ ಲೋಕದಿಂದ ಅಪ್ಸರೆಯರು ಜಲಕ್ರೀಡೆ ಆಡೋಕ್ಕೆ ಇಲ್ಲಿ ಬರ್ತಾರೆ.
ಹೌದು ಹೌದು.
ಯಾವುದೋ ಒಂದೊಂದು ನದಿಗಳಲ್ಲಿ ಜಲಕ್ರೀಡೆ ಆಡಿ, ಸೊ ಆ ಸಮಯಗಳಲ್ಲಿ ಏನಾದರೂ ಮನುಷ್ಯರು ನೋಡಿಬಿಟ್ರು, ಇಲ್ಲ ಅವ್ರ ಬಟ್ಟೆಗಳು ಏನೋ ಒಂದು ಅವುಗಳನ್ನೇನಾದ್ರು ಟಚ್ ಮಾಡಿದಾಗ ಇಲ್ಲ ಮುಟ್ಟಿದಾಗ, ಸೊ ಅವ್ರಿಗೆ ವಾಪಸ್ ಹೋಗೋ ಶಕ್ತಿ ಕಳ್ಕೊಂಬಿಡ್ತಾರೆ ಅಂತೆಲ್ಲ ಕೇಳಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆ ಶಕ್ತಿಗಳು ಸಾಧ್ಯನಾ ಹಂಗೆಲ್ಲ ಕಳ್ಕೊತಾರ?
ಸರ್ ಖಂಡಿತ. ಇವಾಗ ನೋಡಿ, ಇವಾಗ ಒಂದು ಕೋತಿ
ಹ್ಞೂ
ಮರಿ ಕೆಳಗಡೆ ಬಿದ್ದಿರುತ್ತೆ ಅಂದ್ಕೊಳ್ಳಿ, ಏನೋ ಬೈ ಮಿಸ್ಟೇಕು, ಅದನ್ನ ಯಾರು ಮನುಷ್ಯರು ಮುಟ್ಟಿದ್ರೆ ಮತ್ತೆ ಕೋತಿ ಸೇರಿಸ್ಕೊಳ್ಳಲ್ಲ ಆ ಮರಿನ.
ಹ್ಞೂ ಹಾಂ,
ಒಂದು ಗುಬ್ಬಚ್ಚಿ ಇರ್ಬೋದು, ಹಕ್ಕಿಗಳಿರ್ಬೋದು,
ಆ ಸ್ಮೆಲ್ಗೆ ಅದು ಆಚೆಗೆ ಹಾಕುತ್ತೆ.
ಆಚೆಗೆ ಹಾಕ್ಬಿಡುತ್ತೆ ಅಲ್ವಾ?
ಹ್ಞೂ ಹ್ಞೂ
ಸೊ ಅದು ಬರೀ ಈ ಪ್ರಾಣಿಗಳು ನಾರ್ಮಲ್ ಹಿಂಗೆ ಮಾಡಬೇಕಾದ್ರೆ ಅಪ್ಸರೆಗಳು ಅದು ಶಾಪಗ್ರಸ್ತ ಅಪ್ಸರೆಗಳಾಗ್ಬಿಡ್ತಾರೆ.
ಹ್ಞೂ ಹಾಂ, ಭೂಮಿಯಲ್ಲೇ ಉಳಿಬೇಕದು.
ಆ ಯಾವಾಗ ಆ ಶಾಪಗ್ರಸ್ತ ಅಪ್ಸರೆಯರು ಇರ್ತಾರೆ ನೋಡಿ, ಹೋಗಲ್ವ ಮೇಲ್ಗಡೆ, ಅವರು
ಹ್ಞೂ ಹಾಂ ಹಾಂ, ಇಲ್ಲಿ ಕಾಡ್ತಾರೆ.
ಮೋಹಿನಿಯರಾಗಿ ಅವರಲ್ಲೆಲ್ಲ ಪ್ರೇತಗಳು ಸೇರಿಕೊಂಡು ಎಲ್ಲ ಜನಗಳಿಗೂ ತೊಂದರೆ ಕೊಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಯಾರ್ಯಾರು ಎಲ್ಲೆಲ್ಲಿ ಹೋಗಿರ್ತಾರೆ ನೆಗೆಟಿವ್ ಪ್ಲೇಸ್ಗಳಲ್ಲಿ, ಅಲ್ಲಿ ಅವ್ರು ಬಂದು ಸೇರ್ಕೊಂಡ್ಬಿಡ್ತಾರೆ.
ಹ್ಞೂ <laughs> ಹ್ಞೂ ಹ್ಞೂ
ಗಂಡಸರಿಗೆ ವಿಪರೀತ ತೊಂದರೆ ಕೊಡೋದು, ಅದು ಒಂಥರ ತುಂಬ ಸೆಕ್ಷುಯಲ್ ಆಗಿ ತುಂಬ ಅದು ಹ್ಯಾರಸ್ಮೆಂಟ್ ಮಾಡೋದು, ಅದು ಮತ್ತು ಕಾಮ ಪ್ರಚೋದನೆ ಮಾಡುವಂಥದ್ದು, ಮತ್ತು ಲೋಭ ತುಂಬ, ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು ಅನ್ನೋದು.
ಹ್ಞೂ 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 ಹ್ಞೂ
ಮತ್ತು ಕೆಲವರಿಗೆ ಸಣ್ಣ ಇರ್ತಾರೆ ಕಡ್ಡಿ ಥರ, ಒಂದೇ ಸಲ ಅವ್ರನ್ನ ಫುಲ್ಲು ದಪ್ಪ ಮಾಡಿಬಿಡ್ತಾರೆ.
ಹ್ಞೂ ದಪ್ಪ ಮಾಡಿಬಿಡ್ತಾರೆ. ಹ್ಞೂ
ಈ ಥರದ್ದೆಲ್ಲ ತುಂಬ ಥರ ಆಟ ಆಡುತ್ತೆ ಅದು ಮೋಹಿನಿಯರು.
ಹ್ಞೂ
ಅದು ಯಕ್ಷಿಣಿ, ಶಾಪಗ್ರಸ್ತ ಯಕ್ಷಿಣಿ ಆಗಲಿ, ಶಾಪಗ್ರಸ್ತ ಅಪ್ಸರೆ ಆಗಲಿ, ಶಾಪಗ್ರಸ್ತ ಯೋಗಿನಿ ಆಗಲಿ, ಶಾಪಗ್ರಸ್ತ ಭೈರವೀರಾಗಲಿ, ಮೋಹಿನಿ ಆಗಿ ಪರಿವರ್ತನೆ ಆಗ್ತಾರೆ.
ಅಪ್ಸರೆ. ಹ್ಞೂ ಸೊ ಕನ್ವರ್ಟ್ ಆಗ್ತಾರೆ ಮೋಹಿನಿಯಾಗಿ.
ನಮಸ್ಕಾರ ವೀಕ್ಷಕರೇ. ಸರ್, ಈಗ ನಾವು ಪುರಾಣಗಳಲ್ಲಿ ಯಾವುದೋ ಒಂದು ಹಳೆಯ ಸಿನಿಮಾಗಳಲ್ಲಿ ಈ ಅಪ್ಸರೆಯರ ಬಗ್ಗೆ ಕೇಳಿರ್ತೀವಿ. ಅಪ್ಸರೆಯರು ಆಕಾಶದಿಂದ ಇಳಿದು ಬರ್ತಾರೆ, ಭೂಮಿಗೂ ಬರ್ತಾರೆ, ಆವಾಗವಾಗ ಮನುಷ್ಯನ ಮೇಲೂ ಅವರು ಅಂದರೆ ಮೋಹ ಪಡ್ತಾರೆ ಅಂತ ಕೆಲವು ಸಿನಿಮಾಗಳಲ್ಲಿ ತೋರಿಸಿರೋದು.
ನೋಡಿದೀವಿ. ಹೌದು
ಸೊ ಈ ಥರ ಒಂದು ಜಲಕ್ರೀಡೆ ಆಡೋಕ್ಕೆಲ್ಲ ಬರ್ತಾರೆ ಭೂಮಿಗೆ ಅಪ್ಸರೆಯರು.
ಹೌದು ಹೌದು,
ಈ ಅಪ್ಸರೆಯರು ಯಾರು, ಇವ್ರ ಬಗ್ಗೆ ಒಂದಷ್ಟು ವಿಚಾರ. ಇವರನ್ನ ನಾವು ನೋಡಬೇಕು ಅಂದರೆ ಸಾಧ್ಯನಾ, ಇಲ್ಲಾಂದರೆ ಇವರು ಯಾವ ಥರ ಇವ್ರದ್ದು ಒಂದು ಜೀವನ ಇರುತ್ತೆ ಅಪ್ಸರೆಯರ್ದು, ಮನುಷ್ಯನಿಗೆ ಅವ್ರಿಗೆ ಏನಾದರೂ ವ್ಯತ್ಯಾಸ ಇದೆಯಾ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರವಿಂದ್ ಸರ್, ಅಪ್ಸರೆಯರನ್ನ ಡೈರೆಕ್ಟಾಗಿ ನೋಡ್ದವನು ನಾನು, ಆಯಿತಾ.
ಹೌದಾ? ಓಕೆ. ಹಾಂ.
ಅಪ್ಸರೆಯರ ಜೊತೆ ಮಾತಾಡಿದ್ದು, ಮತ್ತು ಅಪ್ಸರೆಯರ ಒಂದು ಅವರ ಒಂದು ಯಾವ ರೀತಿಯಲ್ಲಿ ಅವರ ಒಂದು ಕಾರ್ಯವೈಖರಿ ಇದೆ ಮತ್ತು ಅವರ ಒಂದು ಕಾರ್ಯತಂತ್ರ ಏನು, ಪ್ರತಿಯೊಂದು ಪಿನ್ ಟು ಪಿನ್ ವಿಚಾರಗಳು ನನಗೆ ಗೊತ್ತಿದೆ.
ಹ್ಞೂ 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 ಸೂಪರ್. ಹಾಂ.
ನೋಡಿ, ಅಪ್ಸರೆಯರು ಯಾರಿಗಾದ್ರೂ ಒಂದು ಸಲ ಅವರು ಒಂದು ದೃಷ್ಟಿ ಬಿಟ್ಬಿಟ್ರೆ ಅವನು ಇಡೀ ಭೂಮಂಡಲಕ್ಕೆ ಅಧಿಪತಿ ಆಗ್ಬಿಡ್ತಾನೆ, ಅಷ್ಟು ಶ್ರೀಮಂತ ಆಗ್ಬಿಡ್ತಾನೆ.
ಹ್ಞೂ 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 ಹ್ಞೂ
ಅವನ್ನ ಮೀರ್ಸೋದಕ್ಕೆ ಆಗಲ್ಲ, ಕೋಟಿ ಕೋಟಿಗಟ್ಟಲೆ ದುಡ್ಡು ತುಂಬಿಡುತ್ತೆ ಅವನ ಹತ್ರ.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಅಂತಹ ಒಂದು ಅದೃಷ್ಟ ಅವನ ಮೇಲೆ ಬಂದ್ಬಿಡುತ್ತೆ, ಆಯಿತಾ.
ಹ್ಞೂ ಹ್ಞೂ
ಮತ್ತು ಹಲವಾರು ಋಷಿಮುನಿಗಳಿಗೆ, ಸಿದ್ಧಿ ಪುರುಷರಿಗೆ ಅಪ್ಸರ ಜೊತೆ ಕಾಂಟ್ಯಾಕ್ಟ್ ಇರುತ್ತೆ.
ಹ್ಞೂ ಹ್ಞೂ ಸೊ ಈಗ ಹಾಂ
ಆದರೆ ಅವರಿಂದ ಇವರು ಒಂದು ಸಿದ್ಧಿಯನ್ನು ಪಡ್ಕೊಳ್ತಾರೆ ಹೊರತು ಇವ್ರಿಗೇನು, ಈಗ ನಮಗೂ ಅಷ್ಟೇ, ನಾವೇನು ಅವ್ರ ಹತ್ರ ಹೋಗ್ಬಿಟ್ಟು ಇಷ್ಟು ಕೊಡು ಅಷ್ಟು ಕೊಡು ನಮಗೇನು ಬೇಕಾಗಿಲ್ಲ.
ಹ್ಞೂ ಹ್ಞೂ <laughs> ಹ್ಞೂ ಹ್ಞೂ
ನಾವು ಮಾತ್ರ ಯಾರು ಸಿಕ್ಕಿದ್ರು ದೇವಿಯರು ಅವ್ರನ್ನ ಮಾತೃ ಸ್ವರೂಪದಲ್ಲಿ ನೋಡ್ಕೊಳ್ಳುವಂಥವ್ರು.
ಸೊ ಕಾಣೋದು. ಹ್ಞೂ
ಸೊ ಇವಾಗ apsare ಟಾಕೀಸ್ ಅಂತ ಇತ್ತು, ಗೊತ್ತಾ ನಿಮಗೆ?
apsara ಟಾಕೀಸ್, ಹೌದು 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 ಹೌದು.
ಗೊತ್ತಿದೆಯಲ್ಲ, ಆವಾಗ ಮುಂಚೆ ಇತ್ತು, ಇವಾಗೇನು ಹೊಡೆದಿದ್ದಾರಾ ಇದೆಯಾ ಗೊತ್ತಿಲ್ಲ. ಅಪ್ಸರೆ ಅಂತ ಹೇಳಿದ್ರೆ ಭಾರಿ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ದೇವಿ, ತುಂಬ ಬ್ಯೂಟಿಫುಲ್.
ಹ್ಞೂ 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 ಸ್ಕೃದ್ರೂಪಿ ಅಂತ.
ಹಾಂ, ಎಷ್ಟು ಒಂದು ಲಕ್ಷಣ ಎಷ್ಟಿದು ಅಂತ ಹೇಳಿದ್ರೆ
ಹಾಂ. ಹ್ಞೂ
ದೇವಿಯರನ್ನೇ ಮೀರಿಸುವಂತಹ ಒಂದು ಒಂದು ಆಕರ್ಷಣೆ,
ಹ್ಞೂ ಹ್ಞೂ
ಒಂದು ಆ ಒಂದು ಲಕ್ಷಣ, ಆ ಥರ ಒಂದು ಅದ್ಭುತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನನಗೆ ಏನಾಗುತ್ತೆ, ನಮ್ಮಂಥ ಸಿದ್ಧಿ ಸಾಧಕರಿಗೆಲ್ಲ ಮಾಮೂಲಿಯಾಗಿ ಜನಗಳು ನೋಡಿದಾಗ ಏನು ತಲೆಗೆ ಹೋಗಲ್ಲ, ಇವು ಮಾಮೂಲಿ ಅನಿಸುತ್ತೆ.
ಹ್ಞೂ ಹ್ಞೂ ಹಾಂ.
ಯಾಕಂದರೆ ಆ ರೇಂಜಲ್ಲಿ ಇರುತ್ತೆ ಅದು.
<laughs> ಓಕೆ.
ಸೊ ನಮ್ಮಲ್ಲಿ ಬರೋರು ಕೆಲವರೆಲ್ಲ apsara sadane ಬಗ್ಗೆ ಮಾತಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಗುರುಗಳೇ, apsara sadane ಏನಾದ್ರು ಗೊತ್ತಿದೆಯಾ ಕೊಡಿ ಅಂತ.
ಸೊ ಇದನ್ನು ಸಾಧನೆ ಮಾಡ್ಕೋಬೋದು.
ಖಂಡಿತ ಸಾಧನೆ ಮಾಡ್ಕೋಬೋದು.
ಹ್ಞೂ
ಒಂದು ಸಲ ಇದನ್ನೇನ ಸಾಧನೆ ಮಾಡಿಕೊಂಡು ಅಪ್ಸರೆಯನ್ನು ಇವರೇನೋ ಆ್ಯಕ್ಟಿವ್ ಮಾಡ್ಕೊಂಡ್ಬಿಟ್ರೆ ಜೀವನದಲ್ಲಿ ಇನ್ನೇನು ಬೇಕು ಸರ್, ಎಲ್ಲನೂ ಕೊಡ್ತಾರೆ,
ಹ್ಞೂ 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 ಸೂಪರ್.
ಆಯಿತಾ.
ಹ್ಞೂ ಹ್ಞೂ
apsara sadane ಮಾಡಬೇಕಾದ್ರೆ ಫಸ್ಟು ಒಂದು ಸ್ತ್ರೀ ಆಗಲಿ, ಸ್ತ್ರೀನೂ ಮಾಡ್ಕೋಬೋದು, ಒಬ್ಬ ಪುರುಷ ಆಗಲಿ, ಆಯಿತಾ? ಅವನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪೂರ್ವ ಜನ್ಮದ್ದು, ಹಿಂದಿನ ಜನ್ಮದ್ದು, ಈ ಜನ್ಮದ್ದು ಕರ್ಮ ಮತ್ತು ದೋಷಗಳನ್ನ ತೆಗಿಬೇಕು ಜಾತಕ ರೀತಿಯಲ್ಲಿ.
ಓಕೆ.
ಅವನೇನು ತುಂಬ ಡೀಪಾಗಿ ಹೋಗಿ ಏನು ನೋಡೋಕ್ಕಾಗಲ್ಲ. ಜಾತಕದಲ್ಲಿ ಏನು ಕಾಣಿಸುತ್ತೆ, ಪಿತೃದೋಷ, ಮಾತೃದೋಷ, ಅದು ಇದು ಪ್ರತಿಯೊಂದು ತೆಗಿಬೇಕು.
ದೋಷಗಳನ್ನ ತೆಗಿಬೇಕು. ಓಕೆ.
ತೆಗೆದು ಆ ಅಪ್ಸರೆಯರಿಗೆ ಈ ಮುಂಚೆ ವನದಲ್ಲಿ ಯಾವ ರೀತಿಯಲ್ಲಿ ಋಷಿಮುನಿಗಳು ಜೀವಿಸ್ತಾ ಇದ್ರು, ಯಾವ ಥರ ಹೆಂಗಸರಿದ್ರು, ಹೆಣ್ಮಕ್ಳಿದ್ರು, ಆ ರೀತಿಯಲ್ಲಿ ನಾವು ವೇಷಭೂಷಣಗಳನ್ನ ತೊಟ್ಕೊಂಡು, ಗಂಧನೆಲ್ಲ ಮೈಗೆಲ್ಲ ಬಳ್ಕೊಂಡು, ಅಪ್ಸರೆಯರ ಮುದ್ರೆ ಬಂದು ಈ ಮುದ್ರೆ ಅಪ್ಸರೆಯರಿಗೆ, ಈ ಮುದ್ರೆನ ಇಟ್ಕೊಂಡು ಅಪ್ಸರೆಯನ್ನು ಕರೆಯುವಂಥದ್ದು.
ಕಾಡಲ್ಲಿ ಓಕೆ. ಓಕೆ. ಹಾಂ.
84 ಜನ ಅಪ್ಸರೆಯರಿದ್ದಾರೆ, ಆಯಿತಾ?
ಓಕೆ. ಹಾಂ.
84 ಜನ ಅದ್ಭುತವಾಗಿರ್ತಕ್ಕಂಥ ಸೌಂದರ್ಯ ಉಳ್ಳಂಥ ಅಪ್ಸರೆಯರಿದ್ದಾರೆ. ಈ ಅಪ್ಸರೆಯರು ಒಂದೊಂದು ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ವಿಚಿತ್ರವಾಗಿರ್ತಕ್ಕಂಥ ಒಂದು ಕೆಲವು ಸನ್ನಿವೇಶಗಳು ನಡೆಯುತ್ತೆ. ಅಂದರೆ ಎಕ್ಸಾಂಪಲ್ಲು, ಪ್ರಕೃತಿಯಲ್ಲಿ ಏನು ನಾವು ಎಕ್ಸ್ಪೆಕ್ಟ್ ಮಾಡಿರ್ತೀವೋ ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥದ್ದು ಬರೋದು. ಗ್ರಹಣಗಳಲ್ಲಿರ್ಬೋದು, ನೋಡಿರ್ತೀವಿ ನಾವು. ನಕ್ಷತ್ರಗಳನ್ನ ಕೆಲವು ಸಲ ಆಕಾಶದಲ್ಲಿ ವಿಚಿತ್ರವಾಗಿರ್ತಕ್ಕಂಥ ನಕ್ಷತ್ರಗಳು, ವಿಚಿತ್ರವಾಗಿರ್ತಕ್ಕಂಥದ್ದು ಕೆಲವು ಎಲ್ಲ ನೋಡ್ತೀವಿ ನಾವು ಆಕಾಶದಲ್ಲಿ.
ಹೌದು,
ಆ ಥರ ಒಂದು ಸಂದರ್ಭದಲ್ಲಿ ಅಪ್ಸರೆಯರು ಭೂಮಿಗೆ ಇಳಿತಾರೆ. ಆ ನಕ್ಷತ್ರದ ಮುಖಾಂತರವಾಗಿ ಭೂಮಿಗೆ ಅಪ್ಸರೆಯರು ಬರ್ತಾರೆ.
ಓಕೆ.
ಬಂದಾಗ ಅವ್ರನ್ನ ಯಾರು ನಿಜವಾಗ್ಲೂ ಪೂಜಿಸಿ ಸಿದ್ಧಿಪಡಿಸ್ಕೊಂಡು ಅವ್ರನ್ನ ಕನೆಕ್ಟ್ ಮಾಡ್ಕೊಳ್ತಾರಲ್ಲ, ಅವರು ಕೋಟ್ಯಾಧಿಪತಿಗಳಾಗಿ ಜೀವನದಲ್ಲಿ ಬಹಳ ಐಷಾರಾಮಿ ಜೀವನ, ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿರ್ತಾರೆ. ಅದೇ ನಾವು ಬೇಡವಾಗಿರ್ತಕ್ಕಂಥ ಕೆಲಸಗಳ ಕೈ ಹಾಕಿದಾಗ, ಆಯಿತಾ, ಅಲ್ಲಿ ತುಂಬ ಎಫೆಕ್ಟ್ ಆಗುತ್ತೆ. ಈಗ ನಾನು apsara sadane ಅಂದರೆ ನಿಮಗೆ ನಮ್ಮ ಈ ನಾರ್ತ್ ಇಂಡಿಯಾದಲ್ಲಿ 3 ಜನ ಹೆಣ್ಣು ಮಕ್ಕಳು ಈ ಸಾಧನೆಯನ್ನು ಮಾಡ್ಕೊಂಡಿದ್ದಾರೆ. ಒಬ್ಬರು ಗಂಡಸರು ಈ ಒಂದು ಸಾಧನೆಯನ್ನು ಮಾಡ್ಕೊಂಡಿದ್ದಾರೆ, ಪ್ರೆಸೆಂಟ್ ಮಾಡ್ಕೊಂಡಿದ್ದಾರೆ.
ಸೊ ಈಗ ಪ್ರೆಸೆಂಟ್ ಈಗಿನ ದಿನಗಳಲ್ಲಿ. ಓಕೆ. ಸೊ ಈಗಲೂ ಮಾಡ್ಬೋದು ಮತ್ತೆ.
apsara ಸಾಧನೆ
ಬಟ್ ನೀವು ಹೇಳಿದ ವಿಧಾನಗಳು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಆ ಕಾಡಲ್ಲಿ ಒಂದು ರೀತಿ ಹಳೆ ಋಷಿಗಳು ಇದ್ದಿದ್ದು ವೇಷಭೂಷಣಗಳಲ್ಲಿ ಆಗಬೇಕು ಅಂತ ಸಾಧನೆ.
ಹೌದು ಆಗಬೇಕು ಖಂಡಿತವಾಗ್ಲು. ಏನು ಸರ್ ಏನಿದೆ ಇವಾಗ ನೋಡಿ, ನಾವು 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 ಈ ಥರ ಡ್ರೆಸ್ ಮಾಡ್ಕೊಳ್ಳೋದೇ ತುಂಬ ಕಷ್ಟ ಇದು.
ಹೌದಾ?
ಋಷಿಮುನಿಗಳದ್ದೇನಿದೆ, ಒಂದು ಪಂಚೆ, ಒಂದು ಶಲ್ಯ, ಮಾಮೂಲಿ ಹಣೆಯಲ್ಲಿ ತಿಲಕ, ಕೈಯಲ್ಲಿ ಎರಡು ಕೈಯಲ್ಲಿ ರುದ್ರಾಕ್ಷಿ, ಅಲ್ವಾ?
ಸಿಂಪಲ್.
ರುದ್ರಾಕ್ಷಿ ಜಪಮಾಲೆಗಳು ಇಟ್ಕೊಂಡು, ಗಂಧ ಎಲ್ಲ ಪೂರ್ತಿ ನಾವು ಬಳ್ಕೊಂಡು, ಆಯ್ತಾ, ಮುದ್ರೆನ ಇಟ್ಕೊಂಡು apsara ಸಾಧನೆಗೆ ಕುತ್ಕೊಳ್ಳುವಂಥದ್ದು.
ಎಷ್ಟು ದಿನಗಳ ತನಕ ಕೂರಬೇಕಾಗುತ್ತೆ?
apsara ಸಾಧನೆಗೆ 3 ಮಂಡಲ ಕೂತ್ಕೋಬೇಕು. 48 48 48, 3 ಮಂಡಲ ಕೂತ್ಕೊಂಡ್ರೆ ಆ ದೇವಿ ಕನೆಕ್ಟ್ ಆಗ್ತಾಳೆ.
ಕಂಟಿನ್ಯೂನಾ ಇಲ್ಲ ಸ್ವಲ್ಪ ಗ್ಯಾಪ್ ಕೊಟ್ಟು ಮಾಡ್ಬೋದಾ?
ಕಂಟಿನ್ಯೂ ಮಾಡ್ಕೊಂಡ್ರೆ ನಮಗೆ ಬೇಗ ಸಿದ್ಧಿ ಆಗುತ್ತೆ. ಗ್ಯಾಪ್ ಕೊಟ್ಟಾಗ ಏನಾಗುತ್ತೆ, ಕೆಲವು ಟೈಮಲ್ಲಿ ನಮಗೆ ನಾವೇನಾದರೂ ಅಲ್ಲಿ ಆ ಗ್ಯಾಪಲ್ಲಿ ಏನೋ ಒಂದು ಮಿಸ್ಟೇಕ್ ಮಾಡಕ್ಕೆ ಹೇಳ್ತಾಳೆ ಅವಳು. ಹೋಗ್ಬಿಟ್ಟು ಯಾರನ್ನೋ ದರೋಡೆ ಮಾಡು ಅಂತ ಹೇಳ್ತಾಳೆ, ಇಲ್ಲ ಅವ್ನು ದುಡ್ಡು ಸಿಗ್ತಾ ಇದೆ ನೋಡು ಅದನ್ನ ಅಪಹರಿಸು ಅಂತ ಹೇಳ್ತಾಳೆ. ಅಲ್ಲೇನಾಗುತ್ತೆ, ನೆಕ್ಸ್ಟ್ ಸಾಧನೆ ಮಾಡ್ಕೊಳ್ಳೋಕೆ ಎಡವಟ್ ಮಾಡ್ಬಿಡ್ತಾಳೆ, ತೊಂದರೆ ಮಾಡ್ಬಿಡ್ತಾಳೆ, ಹಾಗಾಗಿ ನಾವು ಕೂತ್ಕೊಂಡಾಗ ಕರೆಕ್ಟಾಗಿ ಈ ಸಾಧನೆನ ಮಾಡ್ಕೊಳ್ಳೋದು ತುಂಬ ಶ್ರೇಷ್ಠ.
ಪೂಜೆ ಭಂಗ ಆಗ್ಬಿಡುತ್ತೆ.
ಈ apsara sadane ಯಾವಾಗಲೂ ಕೂಡ ನಾವು 12 ಗಂಟೆಯಿಂದ ಸ್ಟಾರ್ಟ್ ಮಾಡಬೇಕು. ರಾತ್ರಿ ಮಧ್ಯರಾತ್ರಿ 12 ಗಂಟೆಯಿಂದ 3 ಗಂಟೆ ತನಕ ಟೈಮ್ ಇದೆ ನಮಗೆ.
ಓಕೆ,
ಆಯಿತಾ, apsara ಸಾಧನೆ ಮಾಡ್ಕೊಳ್ಳೋಕ್ಕೆ. ದೇವ್ರ ಮನೆ ಕೂತ್ಕೊಂಡು ಮಾಡುವಂಥ ಸಾಧನೆ, ಇಲ್ಲ ದೇವಾಲಯದಲ್ಲಿ ಕೂತ್ಕೊಂಡು ಮಾಡುವಂಥ ಸಾಧನೆ, ಆಯ್ತಾ. ಆಮೇಲೆ ದೇವಾಲಯದ ಮೇಲ್ಗಡೆ ಟಾಪಲ್ಲಿ ಅಂತ ಹೇಳಿದೆ, ಅದು ಸಾಧನೆಯಲ್ಲಿ ಕೊಟ್ಟಿದ್ದಾರೆ ಮೇಲ್ಗಡೆ ಅಂತ, ಆ ಥರ ಕೊಟ್ಟಿದ್ದಾರೆ. ಮತ್ತು ನಕ್ಷತ್ರಾಕಾರದ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಮಧ್ಯದಲ್ಲಿ ಅಪ್ಸರೆಯ ಮಂತ್ರವನ್ನು ಬರೆದು, ಆಯಿತಾ, ನಾವು ಗಂಧಲೇಪನವನ್ನೆಲ್ಲ ಮಾಡಿಕೊಂಡು ಒಂದು ಪಂಚಗಿಂಚ ಉಟ್ಕೊಂಡು apsara ಸಾಧನೆಗೆ ಅಂತ ಹೇಳಿ ಆ ಜಪಮಾಲೆಗಳನ್ನೆಲ್ಲ ಇಟ್ಕೊಂಡು ಯಾವ ಅಪ್ಸರೆ ನಮ್ಗೆ ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್.
ಇದರಲ್ಲಿ ಹೌದು, 87 ಇದ್ದೀರ ಇದರಲ್ಲಿ,
ಅದರಲ್ಲಿ ಯಾವ ಅಪ್ಸರೆ ನಮ್ಗೆ ಬೇಕು ಅದು ತುಂಬ ಇಂಪಾರ್ಟೆಂಟ್, ಆಯಿತಾ. ಬೇಕಾದಷ್ಟು ಅಪ್ಸರೆಯರು ಇದ್ದಾರೆ.
ಓಕೆ,
ಈಗ ನಮಗೆ ಆರೋಗ್ಯಕ್ಕೆ ಅಂತ ಒಂದು ಅಪ್ಸರೆ ಇದ್ದಾಳೆ. ಆ ಅಪ್ಸರೆಯನ್ನು ಆ್ಯಕ್ಟಿವ್ ಮಾಡ್ಕೊಂಡ್ಬಿಟ್ರೆ ನಾವು ಅವಳು ಸೂಕ್ಷ್ಮ ರೂಪದಲ್ಲಿ ಯಾರ ಕಣ್ಣಿಗೂ ಕಾಣಿಸ್ತದೆ, ಸಿದ್ಧಿ ಪುರುಷನ ಕಣ್ಣಿಗೆ ಮಾತ್ರ ಅವಳು ಕಾಣಿಸ್ಕೊಳ್ತಾಳೆ ಅಪ್ಸರೆ. ಅವಳು ನೋಡಮ್ಮ, ಅವಳ ದೇಹದಲ್ಲಿ ಏನೋ ಒಂದು ಇಂಥ ದೊಡ್ಡ ಭಯಂಕರವಾಗಿರ್ತಕ್ಕಂಥ ರೋಗ ಇದೆ, ಆ ರೋಗನ ಹೋಗ್ಬಿಟ್ಟು ಅವನ ದೇಹದಲ್ಲಿ ಸೇರ್ಕೊಂಡು ಕ್ಲಿಯರ್ ಮಾಡಿಬಿಟ್ಟು ಬಾ ಅಂದರೆ ಮಾಡ್ಕೊಂಡ್ಬರ್ತಾಳೆ ಅವಳು. ಫುಲ್ ಕ್ಲಿಯರ್ ಮಾಡಿಬಿಟ್ಟು ಬಂದುಬಿಡ್ತಾಳೆ.
ಸೂಪರ್.
ಅದೆಂಥದ್ದೇ ಕರ್ಮದಿಂದ ಬಂದಿರಲಿ ಆ ರೋಗ, ಎಂಥದ್ದೇ ಶಾಪದಿಂದ ಬಂದಿರಲಿ, ಅಂಥದ್ದು ಒಂದು ಸಿದ್ಧಿ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಬೇಕು. ಹಿಂಗೆ ಇಲ್ಲ ನನಗೆ ಸಿಕ್ಕಾಪಟ್ಟೆ ದುಡ್ಡು ಬೇಕು, ನನಗೆ ಇವತ್ತು ಇಷ್ಟು ಕೋಟಿ ಬರಬೇಕು, ಇಷ್ಟು ಲಕ್ಷ ಬರಬೇಕು, ಇವ್ನು ನಂಗೆ ದುಡ್ಡು ಕೊಡ್ತಾ ಇಲ್ಲ, ಅವನಿಂದ ನಂಗೆ ದುಡ್ಡು ಬರಬೇಕು, ಈ ಥರದ್ದೆಲ್ಲ ಸಾಧನೆ ಅದು apsara ಸಾಧನೆ, ಆಯಿತಾ. ಮತ್ತು ಅದನ್ನು ಅಪ್ಸರೆಯನ್ನು ನೀನು ನನಗೆ ಹೆಂಡತಿ ಥರ ಇರಬೇಕು ಜೊತೆಯಲ್ಲಿ, ನನಗೆ ಮಗು ಥರ ಮಗಳ ಥರ ನೀನು ಇರಬೇಕು, ಮಗಳ ಥರ.
ಓಕೆ,
ಮತ್ತು ಇಡೀ ನನ್ನ ಆಸ್ತಿ ಇಷ್ಟು ಆಸ್ತಿ ಮಾಡಿದ್ದೀನಿ ನಾನು, ಒಂದು ಸುಮಾರು ಏನಿಲ್ಲ ಅಂದ್ರೂ 1,000 ಕೋಟಿ ಇದೆ, ಈ ಆಸ್ತಿನ ನೀನು ಸಂರಕ್ಷಣೆ ಮಾಡಬೇಕು, ನಾನು ಮಾತ್ರ ಅದರಲ್ಲಿ ರಾಜನ ಥರ ಇರಬೇಕು, ನನಗೆ ಯಾರು ತೊಂದರೆ ಕೊಡಬಾರ್ದು, ಅಷ್ಟೇ ಮುಗೀತು. ಅವ್ನು ಯಾವನ್ನು ನೋಡಿ ಇವಾಗ ನೋಡಿದ್ದೀರಲ್ಲ ನೀವು, ನಾವು ಕಷ್ಟಪಟ್ಟು ಒಂದಷ್ಟು ದುಡ್ಡನ್ನು ಒಟ್ಟು ಮಾಡಿ ಹೋಗಿ ಒಂದು ಸೈಟ್ ತೊಗೊಂಡ್ರೆ ಅದ್ರ ಮೇಲೆ ಯಾವನೋ ಒಬ್ಬ ಬಂದು ಕೇಸ್ ಹಾಕ್ಬಿಡ್ತಾನೆ.
ಹೌದು, ಎಲ್ಲ ಕಡೆ ಕೇಸ್ಗಳಲ್ಲೇ ಹೋಗ್ತಾ ಇದೆ
ಅಲ್ವಾ? ಆ ಕೋರ್ಟ್ಗಳಲ್ಲಿ ನೋಡಿದ್ರೆ ಬರೀ ಫೈಲ್ ತಗೊಂಡೇ ಓಡಾಡ್ತಾ ಇರ್ತಾರೆ ಜನ.
ಹೌದು, ತುಂಬಾ ಯಾವ ಬಗೆಹರಿತಾ ಇಲ್ಲ
ಅಲ್ವಾ? ಸೊ ಹಿಂಗೆಲ್ಲ ನಡೀತಾ ಇದೆ. ಇದಕ್ಕೆಲ್ಲ ಏನಂದ್ರೆ ಅಪ್ಸರೆ ಅಂತಕ್ಕಂಥವಳು ಫುಲ್ ಪ್ರೊಟೆಕ್ಷನ್ ಇಡ್ತಾಳೆ.
ಮತ್ತೆ
ಈಗ ರಾಜಸ್ಥಾನದಲ್ಲಿ ಮೂವರು ಹೇಳಿದ್ರಿ ಅಲ್ಲ?
ಹೌದು.
ಸೊ ಅವರು ಯಾವ ಇದೊಂದು ಅಪ್ಸರೆಯನ್ನು ಅವರು ಸಿದ್ಧಿ ಮಾಡ್ಕೊಂಡಿರೋದು?
ಅವರು ಒಬ್ಳು ಅವಳು ಅಸ್ಟ್ರಾಲಜಿಯಲ್ಲು, ಇನ್ನೊಬ್ರು ಟ್ಯಾರೋ ರೀಡರು ಇಬ್ಬರು, ಇನ್ನೊಬ್ರು ಸ್ವಲ್ಪ ರಾಜಕೀಯದಲ್ಲಿದ್ದಾರೆ.
ಓಕೆ.
ಆ ಮೂರು ಜನದ ಹೆಸರು ನಾನು ಹೇಳೋಂಗಿಲ್ಲ. ಆ ಮೂರು ಜನನೂ ಕೂಡ ಏನು ಮಾಡ್ತಾ ಇದ್ದಾರೆ, ವಶೀಕರಣ ಅಪ್ಸರೆನ ಅವರು ಸಿದ್ಧಿ ಮಾಡ್ಕೊಂಡು ಒಬ್ಬರು, ಇನ್ನೊಬ್ಬರು ನಾನಾ ರೂಪ ವನಮಾಲಾ ಅಪ್ಸರೆನ ಮಾಡ್ಕೊಂಡಿದ್ದಾರೆ, ಇನ್ನೊಬ್ಬರು ಕೂಡ ವಶೀಕರಣದ ಬಗ್ಗೆನೇ ಅದರಲ್ಲಿರ್ತಕ್ಕಂಥ ಅಪ್ಸರೆನ ಮಾಡ್ಕೊಂಡಿದ್ದಾರೆ. ಆ ಅಪ್ಸರೆಯಲ್ಲಿ ತುಂಬ ಥರ ಅಪ್ಸರೆಯರಿದ್ದಾರೆ, ಆಯಿತಾ? ಸೊ ಅದರಲ್ಲಿ ಯಾವ ಅಪ್ಸರೆಯ ಸಾಧನೆ ನಮ್ಗೆ ಬೇಕು ಅಂತಕ್ಕಂಥದ್ದು ನೋಡಿಕೊಂಡು ಅದಕ್ಕೆ ತಕ್ಕಂಥ ಮಂತ್ರದಿಂದ ಗುರುಗಳಿಂದ ಉಪದೇಶ ಪಡ್ಕೊಂಡು ಅದಕ್ಕೆ ಸಿದ್ಧಿ ಇದೆ. ಯಾವ್ಯಾವ ಥರ ಟೈಮಲ್ಲಿ ಏನೇನು, ಬರೀ 48 48 45 ದಿನನೇ ಅಲ್ಲ, 90 ದಿನ ಕೂಡ ಇದೆ.
ಓಕೆ.
ಒಂದಿನ ಸಿದ್ಧಿನೂ ಇದೆ. ಭಾರಿ ಕಠಿಣ ಒಂದಿನ ಸಿದ್ಧಿ, ಅದನ್ನ ಕಾಡಲ್ಲೇ ಮಾಡಬೇಕು. ಅಲ್ಲಿ ನಿಮ್ಗೆ ಗೊತ್ತಿಲ್ಲ, ಪ್ರಾಣಿ ಪಕ್ಷಿಗಳು ಮೃಗಗಳು ಎಲ್ಲ ಬರ್ತವೆ. ಆ ಅಂತ ಕಾಡಲ್ಲಿ ಕೂತ್ಕೊಂಡು ಮಾಡೋಂಥ ಸಾಧನೆ ಇದೆ. ಭಾರಿ ಭಯಂಕರವಾಗಿರೋದು, ತುಂಬಾ ಧೈರ್ಯ ಬೇಕು ಅದಕ್ಕೆ, ಅಂತ ಸಾಧನೆ ಇದೆ.
ಬೇಕಾಗುತ್ತೆ
ಸೊ 24 ಗಂಟೆಗಳಲ್ಲಿ ನಾವು ಸಾಧನೆ ಮಾಡ್ಕೊಳ್ಳೋದು apsara ಸಾಧನೆ ಇದೆ. ಅಲ್ಲೇ ಬಂದು ಆನ್ ಸ್ಪಾಟ್ ಅವಳು ಅನುಗ್ರಹ ಮಾಡುವಂಥದ್ದು ಇದೆ.
ದರ್ಶನ ಸಿಗ್ತದೆ ಅವ್ರದ್ದು,
ಸಿಗುತ್ತೆ, ಕೂಡಲೇ ಸಿಗುತ್ತೆ. ದೇವಿದು ಸೇಮ್ ದೇವಿ ಥರನೇ ಇರುವಂಥವಳು ಅಪ್ಸರೆ. ಬಹಳ ಒಂದು, ಆದರೆ ಅವಳ ಒಂದು ರೂಪಕ್ಕೆ ನಾವು ಸೋತು ಅವಳನ್ನೇ ಹೆಂಡತಿ ಮಾಡ್ಕೋಬೇಕು ಅಂತ ಹೋಗೋದು, ಅಥವಾ ಈ ಕಾಮ ಕ್ರೋಧ ಲೋಭ ಮೋಹದಲ್ಲಿ ಏನಾದ್ರು ಹೋಗ್ಬಿಟ್ರೆ ನಾವು ಅಲ್ಲಿ ನಮ್ಮನ್ನ ಅವಳು ತುಂಬಾ ಆಟ ಆಡಿಸ್ಬಿಡ್ತಾಳೆ.
ಆಟ ಆಡಿಸ್ಬಿಡ್ತಾರೆ, ಕೆಲವೊಂದ್ಸರಿ ಕಥೆಗಳಲ್ಲಿ ಕೇಳಿರೋದು, ಕೆಲವೊಂದು ಈಗ ಯಾವುದೋ ಲೋಕದಿಂದ ಅಪ್ಸರೆಯವರು ಜಲಕ್ರೀಡೆ ಆಡೋಕೆ ಇಲ್ಲಿ ಬರ್ತಾರೆ.
ಹೌದು ಹೌದು.
ಯಾವುದೋ ಒಂದೊಂದು ನದಿಗಳಲ್ಲಿ ಜಲಕ್ರೀಡೆ ಆಡಿ, ಸೊ ಆ ಸಮಯಗಳಲ್ಲಿ ಏನಾದರೂ ಮನುಷ್ಯರು ನೋಡಿಬಿಟ್ರು, ಇಲ್ಲ ಅವ್ರ ಬಟ್ಟೆಗಳು ಏನೋ ಒಂದು ಅವುಗಳನ್ನೇನಾದ್ರು ಟಚ್ ಮಾಡಿದಾಗ ಇಲ್ಲ ಮುಟ್ಟಿದಾಗ ಸೊ ಅವ್ರಿಗೆ ವಾಪಸ್ ಹೋಗೋ ಶಕ್ತಿ ಕಳ್ಕೊಂಡ್ಬಿಡ್ತಾರೆ ಅಂತೆಲ್ಲ ಕೇಳಿದೀವಿ. ಆ ಶಕ್ತಿಗಳು ಸಾಧ್ಯನಾ ಹಂಗೆಲ್ಲ ಕಳ್ಕೊಂತಾರೆ?
ಸರ್ ಖಂಡಿತ. ಇವಾಗ ನೋಡಿ, ಇವಾಗ ಒಂದು ಕೋತಿ ಮರಿನ, ಕೋತಿ ಮರಿ ಕೆಳಗಡೆ ಬಿದ್ದಿರುತ್ತೆ ಅನ್ಕೊಳ್ಳಿ, ಏನೋ ಬೈ ಮಿಸ್ಟೇಕ್, ಅದನ್ನ ಯಾರು ಮನುಷ್ಯರು ಮುಟ್ಟಿದ್ರೆ ಮತ್ತೆ ಕೋತಿ ಸೇರಿಸ್ಕೊಳ್ಳಲ್ಲ ಆ ಮರಿನ. ಒಂದು ಗುಬ್ಬಚ್ಚಿ ಇರ್ಬೋದು, ಹಕ್ಕಿಗಳಿರ್ಬೋದು,
ಸ್ಮೆಲ್ಗೆ ಅದು ಆಚೆಗೆ ಹಾಕುತ್ತೆ,
ಆಚೆಗೆ ಹಾಕ್ಬಿಡುತ್ತೆ ಅಲ್ವಾ? ಸೊ ಅದು ಬರೀ ಈ ಪ್ರಾಣಿಗಳು ನಾರ್ಮಲ್ ಹಿಂಗ್ ಮಾಡ್ಬೇಕಾದ್ರೆ ಆ ಅಪ್ಸರೆಗಳು ಅದು ಶಾಪಗ್ರಸ್ತ ಅಪ್ಸರೆಗಳಾಗ್ಬಿಡ್ತಾರೆ.
ಭೂಮಿಯಲ್ಲಿ
ಯಾವಾಗ ಆ ಶಾಪಗ್ರಸ್ತ ಅಪ್ಸರೆ ಇರ್ತಾರೆ ನೋಡಿ, ಹೋಗಲ್ವ ಮೇಲ್ಗಡೆ, ಅವರು ಮೋಹಿನಿಯರಾಗಿ
ಇಲ್ಲಿ ಕಾಡ್ತಾರೆ.
ಮೋಹಿನಿಯರಾಗಿ ಅವರಲ್ಲೆಲ್ಲಾ ಪ್ರೇತಗಳು ಸೇರ್ಕೊಂಡು ಎಲ್ಲಾ ಜನಗಳಿಗೂ ತೊಂದರೆ ಕೊಡುವಂಥದ್ದು. ಅದು ಯಾರ್ಯಾರು ಎಲ್ಲೆಲ್ಲಿ ಹೋಗಿರ್ತಾರೆ ನೆಗೆಟಿವ್ ಪ್ಲೇಸ್ಗಳಲ್ಲಿ, ಅಲ್ಲಿ ಅವ್ರು ಬಂದು ಸೇರ್ಕೊಂಡ್ಬಿಡ್ತಾರೆ. ಗಂಡಸರಿಗೆ ವಿಪರೀತ ತೊಂದರೆ ಕೊಡೋದು, ಅದು ಒಂಥರ ತುಂಬ ಸೆಕ್ಷುಯಲ್ ಆಗಿ ತುಂಬ ಅದು ಹ್ಯಾರಸ್ಮೆಂಟ್ ಮಾಡೋದು ಅದು.
ಮತ್ತೆ ಕಾಮ ಪ್ರಚೋದನೆ ಮಾಡುವಂಥದ್ದು, ಮತ್ತೆ ಲೋಭ ತುಂಬ, ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು ಅನ್ನೋದು. ಮತ್ತೆ ಕೆಲವರಿಗೆ ಸಣ್ಣ ಇರ್ತಾರೆ, ಕಡ್ಡಿ ಥರ, ಒಂದೇ ಸಲ ಅವ್ರನ್ನ ಫುಲ್ಲು ದಪ್ಪ ಮಾಡಿಬಿಡ್ತಾರೆ.
ದಪ್ಪ ಮಾಡಿಬಿಡ್ತಾರೆ.
ಈ ಥರದ್ದೆಲ್ಲ ತುಂಬ ಥರ ಆಟ ಆಡುತ್ತೆ ಅದು ಮೋಹಿನಿಯರು. ಅದು ಯಕ್ಷಿಣಿ ಶಾಪಗ್ರಸ್ತ ಯಕ್ಷಿಣಿ ಆಗಲಿ, ಶಾಪಗ್ರಸ್ತ ಅಪ್ಸರೆ ಆಗಲಿ, ಶಾಪಗ್ರಸ್ತ ಯೋಗಿನಿ ಆಗಲಿ, ಶಾಪಗ್ರಸ್ತ ಭೈರವೀರಾಗಲಿ, ಮೋಹಿನಿ ಆಗಿ ಪರಿವರ್ತನೆ ಆಗ್ತಾರೆ.
ಅಪ್ಸರೆ. ಸೊ ಕನ್ವರ್ಟ್ ಆಗ್ತಾರೆ ಮೋಹಿನಿಯಾಗಿ. ಸೊ ಈ ಮೋಹಿನಿ ಆಯಿತು ಅಂದಾದ್ಮೇಲೆ ಡ್ಯಾಮೇಜು ಮನುಷ್ಯರ ಮೇಲೆ
ಮೋಹಿನಿ ಕಾಟ ಗೊತ್ತಿದೆಯಲ್ಲ ಜನಗಳಿಗೆಲ್ಲ, ಸಿಕ್ಕಾಪಟ್ಟೆ ಮೋಹಿನಿ ಕಾಟದ ಬಗ್ಗೆ ನಾವು ಮಾತಾಡಿದ್ದೀವಿ.
ತೊಂದರೆ ಕೊಡ್ತದೆ. ಹೌದು ಹೌದು.
ಸೊ ಮೋಹಿನಿಯರಾಗಿ ಮೋಹಿನಿಯರು ಒಂದಷ್ಟು ಜನಗಳಿಗೆ ತುಂಬ ತೊಂದರೆ ಕೊಡುವಂಥದ್ದು ಕೆಲಸ ಮಾಡ್ತಾರೆ. ಹಾಗಾಗಿ ಇದು ಎಲ್ಲಿ ಇರ್ತಾರೆ ಅಂದರೆ, ಯಾವಾಗ ಈ ಭೂಮಿಗೆ ಬಂದು ಈ ಥರದ್ದೇನಾದರೂ ಮಿಸ್ಟೇಕ್ ಆಗಿ ಇರ್ತಾರಲ್ಲ, ಆ ವ್ಯಕ್ತಿನ ಕೂಡಲೇ ಸಾಯಿಸ್ಬಿಡ್ತಾಳೆ ಅವಳು, ಬಿಡಲ್ಲ.
ಹ್ಞೂ ಹ್ಞೂ ಹಾಂ, ಓಕೆ.
ಆಮೇಲೆ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಬಂದು ನೆಗೆಟಿವ್ ಪ್ಲೇಸ್ಗಳಲ್ಲಿ ಇವಳು ವಾಸ ಮಾಡ್ತಾ ಇರ್ತಾಳೆ.
ಹ್ಞೂ ಹ್ಞೂ
ಯಾರು ಆ ನೆಗೆಟಿವ್ ಪ್ಲೇಸ್ಗೆ ಹೋಗ್ತಾರೆ ಅವ್ರ ಮೇಲೆ ಇವಳು ಆಕರ್ಷಣೆ ಆಗಿ ಅವಳ ಮೇಲೆ ಹತ್ತುಕೊಂಡು ಯಾರಾಗಲಿ ಹೆಣ್ಣಾಗಲಿ ಗಂಡಾಗಲಿ ಈ ಥರದ್ದೆಲ್ಲ ಕೆಲಸಕ್ಕೆ
ಹ್ಞೂ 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 ಸೊ ಡಿಸ್ಟರ್ಬ್ ಆಗುತ್ತೆ,
ಡಿಸ್ಟರ್ಬ್ ಆಗುತ್ತೆ, ತೊಂದರೆ ಕೊಡ್ತಾರೆ.
ಸೊ ಯಕ್ಷಿ ಇದು apsare sadane. ಸಾಮಾನ್ಯವಾಗಿ ಈ ಸಾಧನೆನ ಯುವಕರು ಹೆಚ್ಚಾಗಿ ಇಷ್ಟಪಡ್ತಾರೆ.
apsara ಸಾಧನೆ ಇಷ್ಟಪಡ್ತಾರೆ, ಮಾಡೋಕ್ಕೋಗಿ ಎಡವಟ್ಟು ಮಾಡ್ಕೊಳ್ತಾರೆ.
ಯುವಕರಲ್ಲಿ
ಹಾಂ, ಅದು ಏನಾಗುತ್ತೆ ಅಂದರೆ ಅವ್ರಿಗೆ ಅದು ಕಾಣಿಸ್ಕೊಳ್ತಾಳಲ್ಲ ಯಕ್ಷಿಣಿ, ಸಾರಿ ಅಪ್ಸರೆ, ಕಾಣಿಸ್ಕೊಂಡ ತಕ್ಷಣ ಏನಾಗುತ್ತೆ ಇವ್ರಿಗೆ, ರಾತ್ರಿ ಹೊತ್ತಲ್ಲಿ ಇವ್ರಿಗೆ ಫುಲ್ಲು ಅವಳ ಮೇಲೆ ಮೋಹ ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ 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 ಅಪ್ಸರೆ. ಹ್ಞೂ ಹ್ಞೂ ಹ್ಞೂ
ಮೋಹ ಜಾಸ್ತಿ ಆಗಿ ಇವ್ರಿಗೆ ವೀರ್ಯನಾಶ ಆಗುತ್ತೆ. ಇದೆಲ್ಲ ತುಂಬ ಬೇಕು, ಎನರ್ಜಿ ಬೇಕು ಇದಕ್ಕೆಲ್ಲ.
ಹೌದು, ಶಕ್ತಿ ಕಳ್ಕೊಂತಾರೆ.
ಶಕ್ತಿ ಕಳ್ಕೊತಾರೆ. ಶಕ್ತಿ ಕಳ್ಕೊಂಡ ತಕ್ಷಣ ಇದು ಸಾಧನೆ ಹೋಗ್ಬಿಡುತ್ತೆ. ಇಲ್ಲಾಂದರೆ ಅದು ಸಾಧನೆ ಮಾಡೋಕ್ಕೆ ಅಂತ ಹೋಗಿ ಎಡವಟ್ಟು ಮಾಡ್ಕೊಂಡು ಮೋಹಿನಿನ ಮೈ ಮೇಲೆ ಎಳ್ಕೊಂಡು ತೊಂದರೆ ಮಾಡ್ಕೊಳ್ಳೋವಂಥದ್ದು ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದು ಎಚ್ಚರಿಕೆನೂ ಇರಬೇಕು ಈ ಸಾಧನೆಯಲ್ಲಿ.
ಹೌದು.
ಮತ್ತು ಯಾರು ಕರೆಕ್ಟಾಗಿ ಈ ಸಾಧನೆನ ಮಾಡಬೇಕು ಅಂತಕ್ಕಂಥವ್ರು ಗುರು ಮಾರ್ಗದಲ್ಲಿ ಹೋದರೆ, ಯಾವತ್ತೇ ಆಗಲಿ ಯಾವುದೇ ಆಗಲಿ ಸರ್, ಯಾರು ಗುರುಗಳನ್ನ ಇಟ್ಕೊಂಡು ಗುರು ಮಾರ್ಗದಲ್ಲಿ ನಡೀತಾರೋ ಅವ್ರಿಗೆಲ್ಲರಿಗೂ ವಿಜಯ ಸಿಕ್ಕಿದೆ, ಅನುಕೂಲ ಆಗಿದೆ.
ಹ್ಞೂ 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 ಸೂಪರ್.
ಯಾಕಂದರೆ ಗುರು ತೋರಿಸ್ಕೊಡ್ತಾನೆ ಎಂತೆಂಥ ರಾಕ್ಷಸರಿಗೆಲ್ಲ, ನೋಡಪ್ಪ ಇವಳು ತುಂಬ ಪ್ರಚಂಡವಾಗಿ ಬರ್ತಾ ಇದ್ದಾಳೆ, ಇವಳು ಸುದ್ದಿಗೆ ಹೋಗ್ಬೇಡ, ನಿನಗೆ ವಿನಾಶ ಇದೆ ಅಂತ ಹೇಳಿದ್ದು.
ಹ್ಞೂ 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 ಹ್ಞೂ
ಇವನೇನು ಮಾಡ್ತಾನೆ, ರಾಕ್ಷಸ ಕೇಳಲ್ಲ ಗುರು ಮಾತನ್ನ, ಹೋಗ್ತಾನೆ.
ಹ್ಞೂ <laughs>
ಅವಳು ದುರ್ಗೆ ಆಯಿತಾ, ತಲೆನ ಲಾಸ್ಟಿಗೆ ತಲೆನ ಕಡ್ದಾಕ್ತಾಳೆ, ಅಷ್ಟು ಪ್ರಚಂಡವಾಗಿರ್ತಾಳೆ ಅವಳು.
ಹ್ಞೂ
ಹಂಗಾಗಿ ಗುರು ಫಸ್ಟು ಸೂಚನೆ ಕೊಟ್ಟಿರ್ತಾನೆ, ಅದನ್ನು ಕೇಳಲ್ಲ ಕೆಲವರೆಲ್ಲ.
ಹ್ಞೂ ಸೊ ಅದನ್ನು ಯಾರ್ದಾದ್ರೂ ಒಂದು ಮಾರ್ಗದರ್ಶನ ಇದ್ದಾಗಲೇ ಇದರಲ್ಲಿ ಸಕ್ಸಸ್ಸು, ಇಲ್ಲಾಂದರೆ ಫೇಲ್ಯೂರ್ ಆಗಿ ಡ್ಯಾಮೇಜ್ ಆಗುತ್ತೆ.
ಆಗೋದು ಅನುಕೂಲ ಆಗುವಂಥದ್ದು. ಹೌದು, apsara sadane ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು.
ಸೂಪರ್. ಹ್ಞೂ
ಎಲ್ಲ ಜನಗಳಿಗೂ ಒಳ್ಳೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಪ್ರತಿಯೊಂದನ್ನು ಕೊಡುವಂಥ ದೇವಿ apsara ಆಗಿರ್ತಾಳೆ.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು apsare sadane. ಸಾಮಾನ್ಯವಾಗಿ ಅಪ್ಸರೆಯರ ಬಗ್ಗೆ ನಾವು ಕತೆಗಳಲ್ಲಿ ಕೇಳಿರ್ತೀವಿ. ಈಗಲೂ ಕೂಡ ಸಂತೋಷ್ ಭಟ್ರು ಹೇಳ್ತಾರೆ, ಈಗಲೂ ಇದ್ದಾರೆ, ಈಗಲೂ ಅವ್ರನ್ನ ನಾವು ಸಾಧನೆ ಮಾಡಿಕೊಂಡು ಸೊ ಅವರನ್ನು ನಾವು ಕರ್ಸ್ಕೋಬೋದು, ನಮಗೆ ಹೆಲ್ಪ್ ಮಾಡೋ ಥರ ಅವರನ್ನು ನಾವು ಬಳಸ್ಕೋಬೋದು ಅಂತೆಲ್ಲನೂ ವಿಚಾರಗಳೈತೆ. ಸೊ ಈ ಒಂದು ವಿಚಾರನ ಯಾರಿಗಾದರೂ ಇದರಲ್ಲಿ ತುಂಬ ಆಸಕ್ತಿ ಇದ್ದರು ಸರಿಯಾದ ದಾರಿಯಲ್ಲಿ ನಾನು ಇದನ್ನು ಸಾಧನೆ ಮಾಡ್ಕೊತೀನಿ ಅನ್ನೋರು ಸಂಪರ್ಕ ಮಾಡಿದ್ರೆ ಸಂತೋಷ್ ಭಟ್ರು ಅದಕ್ಕೆ ಮಾಹಿತಿ ಕೊಡ್ತಾರೆ. ಸೊ ಯಾವೆಲ್ಲ ಒಂದು ಚೌಕಟ್ಟಿರಬೇಕು ಅದನ್ನು ತಿಳಿಸ್ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.